ಹಾಯ್ welcome ನನ್ನ ಎಲ್ಲ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೂ. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಇದೇ ರೀತಿ ನಿಮ್ಮ ಒಂದು ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೃಷಿ ಮಷಿನ್ ಅಗ್ರಿಕಲ್ಚರ್ ಎನ್ನುವ ಚಾನಲನ್ನು ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲನ್ನು ಕೂಡ ಕ್ಲಿಕ್ ಮಾಡಿ. ಹಾಗೆ ನಿಮ್ಮ ಒಂದು ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ವಾಟ್ಸಪ್ ನಂಬರ್ಗೆ, ಕೆಳಕಾಣುವ ವಾಟ್ಸಪ್ ನಂಬರ್ಗೆ ವಾಹನದ ನಾಲ್ಕು ಭಾಗಗಳ ಫೋಟೋಗಳು ಹಾಗೂ ವಾಹನದ ಸಂಪೂರ್ಣವಾದ ಮಾಹಿತಿ ಕಳಿಸಿಕೊಟ್ಟರೆ ಯಾವುದೇ ರೀತಿ ಫೀಸ್ ಇಲ್ಲ, ಕಮಿಷನ್ ಇಲ್ಲ, ಒಂದು ರೂಪಾಯಿ ಕೂಡ ಚಾರ್ಜ್ ಮಾಡದೆ ವಾಹನಗಳನ್ನು ಮಾರಾಟ ಮಾಡಿಸಿಕೊಡುವ ಕನ್ನಡದ ಏಕೈಕ ಚಾನಲ್ ಆಗಿದೆ ಸ್ನೇಹಿತರೆ. ಅದಕ್ಕಾಗಿ ಹೆಚ್ಚಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಸ್ಗಳ ಗ್ರೂಪಲ್ಲಿ ನಿಮ್ಮ ಸ್ನೇಹಿತರ ವಾಟ್ಸಪ್, ಫೇಸ್ಬುಕ್ ಪೇಜ್ಗಳಲ್ಲಿ ಆದಷ್ಟು ವಿಡಿಯೋಗಳನ್ನು ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಟಿಲ್ಲರ್ ಸ್ನೇಹಿತರೆ ಮಾರಾಟಕ್ಕೆ ರೆಡಿಯಾಗಿದೆ. ಕಿರ್ಲೋಸ್ಕರ್ ಕಂಪನಿಯ ಹದಿನೈದು ಎಚ್ ಪಿಯ ಮೆಗಾಟಿ ಎನ್ನುವ ಒಂದು ಪವರ್ ಟಿಲ್ಲರ್ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ಒಂದು ಒಳ್ಳೆಯ ಕಂಪನಿಯ ಒಂದು ಹೆಚ್ಚಿನ ಸಾಮರ್ಥ್ಯ ಹೊಳ್ಳಿರುವ ಒಂದು ಟಿಲ್ಲರ್ ಆಗಿದೆ. ಇದರ ಒಂದು ಲೊಕೇಶನ್ ನೋಡುವುದಾದರೆ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಒಂದು ಕೊನ್ನೂರು ಎಂಬ ಗ್ರಾಮದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಇದರ ಒಂದು ಮಾಡೆಲ್ ನೋಡುವುದಾದರೆ ಎರಡು ಸಾವಿರದ ಇಪ್ಪತ್ತೊಂದರ ಮಾಡೆಲ್ ಆಗಿದೆ ಸ್ನೇಹಿತರೆ. ತುಂಬಾ ಕಡಿಮೆ ಬಳಕೆಯಾಗಿರುವ ಸಿಂಗಲ್ ಓನರ್ ಒಂದು ಟಿಲ್ಲರ್ ಇದಾಗಿದೆ ಸ್ನೇಹಿತರೆ. ಒಂದು ಸೀಟ್ ಕೂಡ ಲಭ್ಯವಿದೆ ಸ್ನೇಹಿತರೆ. ಕೇವಲ ರೋಟ್ರಿ ಮಾತ್ರ ಮಾರಾಟಕ್ಕಿರುವುದು. ತುಂಬಾ ಕಡಿಮೆ ಬಳಕೆಯಾಗಿರುವ ಒಂದು ಟಿಲ್ಲರ್ ಆಗಿದೆ ಸ್ನೇಹಿತರೆ. ಒಂದು ಉತ್ತಮ ಕಂಡೀಷನಲ್ಲಿರುವ ಟಿಲ್ಲರ್ ಆಗಿದೆ. ಯಾರಿಗಾದರೂ ಟಿಲ್ಲರ್ ಬೇಕಾದರೆ ಕೆಳಗಡೆ ಮಾಲೀಕರ ನಂಬರ್ ಕೊಟ್ಟಿರ್ತೇವೆ, ನೇರವಾಗಿ ಕರೆ ಮಾಡಿ ಮಾತನಾಡಿ. ಯಾವುದೇ ಕಾರಣಕ್ಕಾಗಿ advance Google Pay online payment ಅಂತ ಮಾಡೋಕ್ಕೆ ಹೋಗಬೇಡಿ. ಒಂದು ಇಂಟೀರಿಯರ್ ಕೂಡ ನೋಡ್ಬೋದು, ಬಾನಟ್ ಕೂಡ ಒಂದು ಒಳ್ಳೆಯ ಕಂಡೀಷನಲ್ಲಿ ಇಟ್ಟಿದ್ದಾರೆ ಗಾಡಿ. ಇದರ ಬೆಲೆಯನ್ನು ನೋಡೋದಾದ್ರೆ ಸ್ನೇಹಿತರೆ ತುಂಬಾ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡ್ತಿದ್ದಾರೆ. ಒಂದು ಲಕ್ಷ ಹತ್ತು ಸಾವಿರ ಅಂತ ಹೇಳ್ತಾರೆ. ಅದು ಕೂಡ ಫೈನಲ್ ಅಲ್ಲ, ಇನ್ನು ಕಡಿಮೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಯಾರಿಗಾದರೂ ಒಂದು ಟಿಲ್ಲರ್ ಇಷ್ಟವಾದರೆ ನೇರವಾಗಿ ಕರೆ ಮಾಡಿ ಮಾತನಾಡಿ. ಹಾಗೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಆದಷ್ಟು ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇನ್ನೂ ಕಡಿಮೆ ಬೆಲೆಯಲ್ಲಿರುವ ಟಿಲ್ಲರ್ಗಳಿಗಾಗಿ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡರೆ ತುಂಬ ತುಂಬ ಕಡಿಮೆ ಬೆಲೆ ಇರುವ ಟಿಲ್ಲರ್ಗಳು, ಟ್ರ್ಯಾಕ್ಟರ್ಗಳು ವಿಡಿಯೋಗಳನ್ನು ನೋಡಬಹುದು ಸ್ನೇಹಿತರೆ. ಹಾಗೆ ನಿಮ್ಮ ಒಂದು ವಾಹನಗಳನ್ನು ಮಾರಾಟ ಮಾಡಿಸಬೇಕಾದರೆ ಕ್ಲಿಯರ್ ಇರುವ ಒಂದು ನಾಲ್ಕು ಫೋಟೋಗಳು ನಮಗೆ ಕಳಿಸಿಕೊಟ್ಟರೆ ಯಾವುದೇ ರೀತಿ ಫೀಸ್ ತೆಗೆದುಕೊಳ್ಳದೆ, ಕಮಿಷನ್ ತೆಗೆದುಕೊಳ್ಳದೆ ಫ್ರೀಯಾಗಿ ನಿಮ್ಮ ಟ್ರ್ಯಾಕ್ಟರ್ಗಳನ್ನು ಮಾರಾಶ ಮಾರಾಟ ಮಾಡಿಸಿಕೊಡುವ ಕನ್ನಡ.